ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಎಲ್ರಿಗೂ ಇಷ್ಟ ಆಗುತ್ತೆ. ನಾನು ಮಾಡ್ತಾ ಇರೋದು ಇವತ್ತು ಗುಲಾಬ್ ಜಾಮೂನ್ ಅಲ್ಲ, ನಾನು ಮಾಡ್ತಾ ಇರೋದು ಬ್ರೆಡ್ ಜಾಮೂನು. ಹೇಗೆ ಮಾಡ್ತೀನಿ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ಇನ್ನೂ ಯಾರೆಲ್ಲ Nisarga cooking channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನೆಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳೋದು. ಸೇಮ್ ಜಾಮೂನ್ಗೆ ಏನೇನು ಬೇಕೋ ಅದೇ ತೊಗೋಬೇಕಾಗುತ್ತೆ. ಸಕ್ಕರೆ, ಏಲಕ್ಕಿ ಕಾಯಿ ಪುಡಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಹತ್ತು ಪೀಸಷ್ಟು ಬ್ರೆಡ್ಡನ್ನು ಸೈಡಲ್ಲಿ ಈ ಥರ ಎಲ್ಲನೂ ಕಟ್ ಮಾಡಿ ಇಟ್ಕೋಬೇಕಾಗುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಈ ಜಾಮೂನು ಎಲ್ರಿಗೂ ಇಷ್ಟ ಆಗುತ್ತೆ. ಜಾಮೂನ್ ಪೌಡ್ರ್ ತಂದು ಮಾಡಬೇಕು ಅನ್ನೋ ಚಾ ಮಾತೇ ಇಲ್ಲ. ಬ್ರೆಡ್ ಇತ್ತು ಅಂತಂದರೆ ಜಾಮೂನ್ ಮಾಡ್ಕೋಬೋದು. ನೋಡಿ, ನಾನು ಸೈಡಸ್ ಸೈಡಲ್ಲೆಲ್ಲ ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಕಲಿಸ್ಬೇಕಾದ್ರೆ ಸ್ವಲ್ಪ ನೋಡಿ ಕಲಿಸ್ಬೇಕಾಗುತ್ತೆ, ಯಾಕಂದರೆ ಬ್ರೆಡ್ ಆಗಿರೋದ್ರಿಂದ ಜಾಸ್ತಿ ಹಾಕಿದ್ರೆ ಮೆತ್ತಗಾಗುತ್ತೆ, ಕಮ್ಮಿ ಹಾಕಿದ್ರೆ ಪರವಾಗಿಲ್ಲ, ಜಾಸ್ತಿ ಮಾತ್ರ ಹಾಕ್ಬಾರ್ದು. ಇದಕ್ಕೆ ಬೇಕು ಅಂತಂದರೆ ಎರಡು ಸ್ಪೂನಷ್ಟು ಮೂರು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕೋಬೇಕಾಗುತ್ತೆ. ಯಾಕಂದರೆ ಅದು ಸ್ವಲ್ಪ ಗಟ್ಟಿ ಬರಬೇಕು ಅಂತಂದರೆ ಹಾಕ್ಕೊಳ್ಳೇಬೇಕಾಗುತ್ತೆ. ನಾನು ಹಾಕ್ಕೊಂಡೆ ಎರಡರಿಂದ ಮೂರು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದಕ್ಕೆ ಯಾವುದೇ ರೀತಿ ಹಾಲು ಪೌಡ್ರು ಬೇಡ, ಜಾಮೂನ್ ಪೌಡ್ರು ಬೇಡ, ಹಾಗೆ ಮಾಡಿರೋಂಥ ಬ್ರೆಡ್ಡಲ್ಲಿ ಮಾಡಿರೋಂಥ ಗುಲಾಬ್ ಜಾಮೂನ್ ನೋಡಿ ಸಾಫ್ಟಾಗಿ ಬ ಕಲಿಸ್ಕೋಬೇಕಾಗುತ್ತೆ. ಯಾವ ರೀತಿ ನಾವು ಜಾಮೂನ್ನ ನಾವು ಹಿಟ್ಟನ್ನ ಕಲಿಸ್ಕೋತೀವೋ ಅದೇ ರೀತಿ ಕಲಿಸ್ಕೋಬೇಕಾಗುತ್ತೆ. ಎಣ್ಣೆ ಆದರೂ ಸರಿ, ತುಪ್ಪ ಆದರೂ ಸರಿ, ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ನಾದಬೇಕಾಗುತ್ತೆ. ಇದು ಬ್ರೆಡ್ಡು ಅಂತ ಯಾರಿಗಾರು ಗೊತ್ತಾಗ್ತೈತಾ? ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಾಗಿತ್ತು. ನೀಟಾಗಿ ಉಂಡೆ ಮಾಡಿಕೊಂಡು ನಮ್ಗೆ ಎಷ್ಟೆಷ್ಟು ದಪ್ಪ ಬೇಕೋ ಅಷ್ಟಷ್ಟು ದಪ್ಪನ ಫಸ್ಟು ನಾನೆಲ್ಲ ರೆಡಿ ಮಾಡಿ ಇಟ್ಕೋತೀನಿ. ಒಂದೇ ಸಮ ಇರಬೇಕು, ಜಾಸ್ತಿ ದಪ್ಪನೂ ಬೇಡ, ಜಾಸ್ತಿ ಸಣ್ಣನೂ ಬೇಡ. ಇದು ಸ್ವಲ್ಪ ನೀರು ಕುದಿಸಿ ನಾವು ಸಕ್ಕರೆ ಪಾಕಕ್ಕೆ ಹಾಕಿದಾಗ ದಪ್ಪ ಆಗುತ್ತೆ. ಹಾಗಾಗಿ ಒಂದೇ ಅದಕ್ಕೆ ನಾವು ಉಂಡೆ ಕಟ್ಕೋಬೇಕಾಗುತ್ತೆ. ಸೇಮ್ ಜಾಮೂನ್ನ ನಾವು ಯಾವ ರೀತಿ ನಾವು ಉಂಡೆ ಕಟ್ಕೋತೀವೋ ಅದೇ ರೀತಿಯೇ ಜಾಮೂನರು ಒಂದೊಂದು ಸಲ ಕ್ರಾಕ್ ಬಿಡುತ್ತೆ, ಆದರೆ ಇದು ಒಂದು ಸ ಒಂದೇ ಒಂದು ಕಡೆಯೂ ಕ್ರಾಕ್ ಬಿಡಲಿಲ್ಲ. ಯಾಕಂದರೆ ಬ್ರೆಡ್ ಅಲ್ವಾ, ಸಾಫ್ಟಾಗಿರುತ್ತೆ. ಇಲ್ಲಿ ಬಾಣಲಿ ತೊಗೊಂಡಿದ್ದೀನಿ, ಬಾಣಲಿಗೆ ಕರಿಬೇಕಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಮೇನ್ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಿಮ್ ಮಾಡ್ಕೋಬೇಕಾಗುತ್ತೆ. ಬ್ರೆಡ್ ಆಗಿರೋದ್ರಿಂದ ಮೇಲೆ ಬೇಗ ಕಲ್ಲರ್ ಆಗುತ್ತೆ, ಒಳಗಡೆ ಬೇಗ ಬೇಯೋದಿಲ್ಲ. ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ ಈ ಜಾಮೂನ್ನ, ಬ್ರೆಡ್ ಜಾಮೂನ್ನ, ಜಾಮೂನಲ್ಲ ಬ್ರೆಡ್ ಜಾಮೂನ್ನ. ನೋಡಿ, ಎಲ್ಲೂ ಕಿತ್ತೋಗೋದಿಲ್ಲ, ಎಲ್ಲೂ ಬಾಣಲಿಗೆ ಅಂಟ್ಕೊಳ್ಳೋದಿಲ್ಲ, ಅಷ್ಟೇ ಚೆನ್ನಾಗಿ ಗರ್ಗರಿಯಾಗಿರುತ್ತೆ. ತಿನ್ಬೇಕಾದ್ರೆ ಕೂಡ ಅಷ್ಟೇ ಜಾಮೂನ್ನೇ ತಿಂತಾಯಿದ್ದೀವಿ ಅನಿಸುತ್ತೆ. ಇದು ನಾವು ಬ್ರೆಡ್ಡಲ್ಲಿ ಮಾಡಿದ್ದೀವಿ ಅಂತ ಯಾರಿಗೂ ಗೊತ್ತಾಗೋದಿಲ್ಲ, ನಾವು ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ. ಖಂಡಿತ ಫ್ರೆಂಡ್ಸ್, ಒಂದ್ಸಲ ಇದನ್ನು ನೀವು ಟ್ರೈ ಮಾಡಲೇಬೇಕಾಗುತ್ತೆ. ಎಲ್ರಿಗೂ ಇದು ಇಷ್ಟ ಆಗುವಂಥ ಬ್ರೆಡ್ ಜಾಮೂನು. ನೋಡಿ, ಸೇಮ್ ಕಂದು ಬಣ್ಣ ಬರೋ ತನಕ ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಳಗಡೆನೂ ಕೂಡ ಅಷ್ಟೇ ಚೆನ್ನಾಗಿ ಬೆಂದಿತ್ತು, ಮೇಲ್ಗಡೆ ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಆಗಿತ್ತು. ನೋಡಿ, ಇವಾಗ ಇದನ್ನೆಲ್ಲ ನಾನು ಒಂದು ಪ್ಲೇಟ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇದೆಲ್ಲ ಹಾಕಿಟ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸಕ್ಕರೆ ಪಾಕ ಮಾಡ್ಕೋಬೇಕಲ್ವ, ಹಾಗಾಗಿ ಒಂದು ದೊಡ್ಡ ಚೊಂಬಲ್ಲಿ ಒಂದು ಚೊಂಬು ನೀರು ಹಾಕ್ಕೊಂಡಿದ್ದೀನಿ. ನಮಗೆಷ್ಟು ಪಾಕ ಬೇಕೋ ಅಷ್ಟು ಪಾಕ ನೋಡಿ ಹಾಕೋಬೇಕಾಗುತ್ತೆ. ನಾನು ಮಾಡಿದ್ದು ಎಷ್ಟು ಬಿತ್ತೋ ಅಷ್ಟಕ್ಕೆ ನಾನು ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಈ ಕಡೆ ಚೆನ್ನಾಗಿ ಕುದೀತಾ ಇದೆ ನೋಡಿ ನೀರನ್ನ. ಇದಕ್ಕೆ ನಾನು ಸಕ್ಕರೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೋಬೇಕಾಗುತ್ತೆ. ಒಂದು ಕಣ್ಣು ಅಳತೆ, ನಮ್ಮಲ್ಲಿ ಜಾಸ್ತಿ ಸಿಹಿ ಯಾರು ತಿನ್ನಲ್ಲ, ಹಾಗಾಗಿ ಒಂದು ಕಣ್ಣು ಅಳತೆ ಮೇಲೆ ಸಕ್ಕರೆ ಹಾಕ್ಕೊಂಡಿದ್ದೀನಿ.
ಜಾಸ್ತಿ ಜನ ಇದ್ದಾರೆ ಅಂತಂದರೆ ಜಾಸ್ತಿ ನೀರು ಹಾಕ್ಕೋಬೋದು, ಜಾಸ್ತಿ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಕೋಬೋದು. ಇದಕ್ಕೆ ನಾನು ಚೆನ್ನಾಗಿ ಕ ಕುಟ್ಟಿಟ್ಕೊಂಡಿದ್ದಂಥ ಏಲಕ್ಕಿಕಾಯಿ ಪುಡಿ, ಏಲಕ್ಕಿಕಾಯಿ ಪುಡಿ ಹಾಕ್ಕೊಂಡು ಒಂದೆಳೆ ಪಾಕನೂ ಬರೋದು ಬೇಡ, ಸುಮ್ಮನೆ ಕೈಗೆ ಅಂಟಂಗೆ ಇಡಬೇ ಇರಬೇಕು ಪಾಕ. ತುಂಬ ಪಾಕ ಬಂದರೆ ಏನಾಗುತ್ತೆ, ತಿನ್ಬೇಕಾದ್ರೆ ಅಷ್ಟು ರುಚಿಯಾಗಿರೋದಿಲ್ಲ. ಹಾಗಾಗಿ ಸುಮ್ಮನೆ ಕೈಗೆ ಅಂಟೋ ಥರ ಇದ್ದರೆ ಪಾಕ ರೆಡಿ ಆಯಿತು ಅಂತ ಅರ್ಥ. ನೋಡಿ, ನಾನು ಎಷ್ಟು ನೀರು ಹಾಕಿದೆ, ಇದೆಷ್ಟು ಕಮ್ಮಿ ಆಗಿದೆ. ಈಗ ಇದನ್ನು ನಾನು ಸ್ವಲ್ಪ ನಾನು ಪಾಕ ತಕ್ಕೊಂಡು ಸ್ಟವ್ನ ಆಫ್ ಮಾಡ್ಕೋತೀನಿ. ಜಾಸ್ತಿ ಬರೋದು ಬೇಡ, ಜಾಸ್ತಿ ಬಂದರೂ ಚೆನ್ನಾಗಿರೋದಿಲ್ಲ ಈ ಜಾಮೂನ್ಗೆ. ಈಗ ನೋಡಿ, ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬೌಲ್ಗೆ ಒಂದು ಇದು ಬಂದು ತಣ್ಣಗಾಗಿತ್ತು, ಒಂದು ಇದು ತಣ್ಣಗಾಗಿರಬೇಕು, ಆ ಬ್ರೆಡ್ಡಿಂದ ಏನು ನಾವು ಜಾಮೂನ್ ಮಾಡಿದ್ದೀವೋ ಅದು ತಣ್ಣಗಿರಬೇಕು. ಎರಡೂ ಬಿಸಿಯಾಗಿ ಇಟ್ಕೊಂಡಾಗ ಹಾಕ್ಕೊಂಡಾಗ ಏನಾಗುತ್ತೆ, ಬ್ರೆಡ್ಡು ತುಂಬಾ ಸಾಫ್ಟ್ ಇರುತ್ತಲ್ವ, ಬೇಗ ಅದು ಮೆತ್ತಗಾಗುತ್ತೆ. ಹಾಗಾಗಿ ಎರಡು ತಣ್ಣಗಿದ್ದಾಗ ನಾವು ಹಾಕಬೇಕಾಗುತ್ತೆ. ಒನ್ ಅವರು ಇಲ್ಲಾಂದರೆ ಎರಡು ಅವರು ಅದು ನೆನೆಯೋಕೆ ಬಿಟ್ಟರೆ ಎಷ್ಟು ಚೆನ್ನಾಗಿ ರೆಡಿಯಾಗಿತ್ತು ಅಂತಂದರೆ ನೋಡ್ತಾ ಗೊತ್ತಾಗುತ್ತಲ್ಲ, ಇದು ಜಾಮೂನ್ ಥರನೇ ಇದೆ. ಆದರೆ ಇವತ್ತು ನಾನು ಮಾಡಿರೋದು ಬ್ರೆಡ್ ಜಾಮೂನು. ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡಿ, ಎಷ್ಟು ಚೆನ್ನಾಗಿ ಹೂವು ಥರ ಹೂವು ಅರಳೈತೆ, ಅಷ್ಟೇ ಚೆನ್ನಾಗಿ ಪಾಕ ಕೂಡ ಹಿಡಿದಿತ್ತು, ಅಷ್ಟೇ ಚೆನ್ನಾಗಿ ಸಾಫ್ಟಾಗಿತ್ತು. ನೋಡಿದ್ರಲ್ಲ ನಾನು ಯಾವ ರೀತಿ ಬ್ರೆಡ್ಡಲ್ಲಿ ನಾನು ಜಾಮೂನ್ ಮಾಡಿದ್ದೀನಿ ಅಂತ ವೀಡಿಯೋ ಶೇರ್ ಮಾಡಿದ್ದೀನಿ. ಖಂಡಿತ ಫ್ರೆಂಡ್ಸ್, ಇದೆಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಿದ್ದೀನಿ. ಹಾಗಾಗಿ ವೀಡಿಯೋ ಕೂಡ ಶೇರ್ ಮಾಡಿದ್ದೀನಿ. ಒಳಗಡೆ ಎಲ್ಲ ನೀಟಾಗಿ ಸಕ್ಕರೆ ಪಾಕ ಎಳ್ಕೊಂಡಿತ್ತು. ನಾನಿವಾಗ ಸರ್ವ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಷ್ಟವರನ್ನು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದೇ ರೀತಿ ಸಿಂಪಲ್ ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನಾನು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್.